ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಮನೆಯವರೆಲ್ಲರೂ ಸಹ ಕುಲದೇವ್ರ ಪೂಜೆಗೆ ಹೊರಟ್ಬಿಟ್ಟು ಹೊರಗಡೆ ಬರಬೇಕಾದ್ರೆ ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ ಶಾರದನ್ನ ನೋಡಿಬಿಟ್ಟು, ಏನೇ ಇದು ಹಿಂಗೆ ಹೋಗ್ತಾ ಇದೆಯಲ್ಲ, ನಾವೆಲ್ಲ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಸಾಮಾನು ತೊಗೊಂಡಿದ್ದೀವಿ, ನೀನೇನು ದೊಡ್ಡ ಲಗೇಜ್ ತಂದಿದೆಯಲ್ಲ, ಅಲ್ಲೇ ಏನಾದರೂ ಉಳ್ಕೊಳ್ಳೋ ಪ್ಲ್ಯಾನ್ ಇದೆಯಾ, ಅಲ್ಲೇ ಉಳ್ಕೊ, ನನಗೇನು ತೊಂದರೆ ಇಲ್ಲ, ಆದರೆ ಇಷ್ಟು ದೊಡ್ಡ ಲಗೇಜ್ನ ಇಡೋಕ್ಕೆ ನಮ್ಮ ಕಾರಲ್ಲಿ ಜಾಗಿಲ್ಲ ಅಂತ ಬೈತಾ ಇರಬೇಕಾದ್ರೆ ಶಾರದೆ ಹೇಳ್ತಾ ಇರ್ತಾಳೆ, ಅಮ್ಮ ಆ ಥರ ಏನಿಲ್ಲ, ಒಂದೇ ಒಂದು ಜೊತೆ ಬಟ್ಟೆ ಇದೆ ದೀಪ ಪುಟ್ಟೋದು ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೆ ಸಿಟ್ಟು ಮಾಡಿಕೊಂಡು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥ ಬಂದುಬಿಟ್ಟು, ಏನಮ್ಮ ಶಾರದೆ ಇನ್ನೂ ಮಾತಾಡ್ಕೊಂಡು ನಿಂತಿದ್ದೀರಲ್ಲ, ಆಲ್ರೆಡಿ ಟೈಮ್ ಆಗಿದೆ, ಇಲ್ಲೇ ಟೈಮ್ ಆದರೆ ಹೆಂಗೆ, ನಡ್ರಿ ಹೊರಡಿ ಹೋಗಿ ನಿಮ್ಮ ಲಗೇಜನ್ನು ಕಾರಲ್ಲಿ ಇಡು ಅಂತ ಹೇಳ್ತಾ ಇರ್ತಾನೆ. ಅವಾಗ ಸರಿ ಸರ್ ಅಂತ ಶಾರದೆನೂ ಸಹ ಹೋಗ್ತಾ ಇರಬೇಕಾದ್ರೆ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಸಿದ್ದು ನಿನ್ನ ಕಾರಲ್ಲಿ ಜ್ಯೋತಿಕ ಮತ್ತು ಚಿಕ್ಕಮ್ಮನ ಕರ್ಕೊಂಡೋಗು, ನಮ್ಮ ಕಾರಲ್ಲಿ ನಾನು ಸುಮಿತ್ರಾ ಶಾರದಾ ದೀಪು ಎಲ್ಲರೂ ಬರ್ತೀವಿ ಅನ್ಬೇಕಾದ್ರೆ ದೀಪು ಪುಟ್ಟ ಸಿದ್ದುನ ಕೈ ಹಿಡ್ಕೊಂಡು ಹೇಳ್ತಾ ಇರ್ತಾಳೆ, ಹ್ಞೂ ಹ್ಞೂ ನಾನು ಬರಲ್ಲ, ನಾನು ಸಿದ್ದು ಫ್ರೆಂಡ್ ಜೊತೆನೇ ಹೋಗ್ತೀನಿ, ಮಜ್ವಾಗಿರುತ್ತೆ ಹೋಗೋಕ್ಕೆ ಅಂತ ಹೇಳ್ಬೇಕಾದ್ರೆ ಫ್ರೆಂಡ್ ನಾನು ನಿನ್ನ ಜೊತೆ ಬರಲ್ಲ ಅಂತ ಕೇಳ್ತಾ ಇರ್ತಾಳೆ. ಅವಾಗ ಅಯ್ಯೋ ಅದಕ್ಕೇನು ಆರಾಮಾಗಿ ಬಾ, ನನಗೂ ಒಳ್ಳೆ ಕಂಪ್ನಿ ಸಿಕ್ಕಂಗಾಗುತ್ತೆ, ಬಾ ಪುಟ್ಟ ನನ್ನ ಜೊತೆನೇ ಅಂತ ಸಿದ್ದು ನಗ್ನಗ್ತಾ ಹೇಳ್ತಾ ಇರ್ತಾನೆ. ಆದರೆ ಈ ಕಡೆ ಪಾರಿಜಾತ ಮತ್ತು ಜ್ಯೋತಿಕಾ ತುಂಬ ಕೋಪ ಮಾಡ್ಕೊತಾ ಇರ್ತಾರೆ. ಆವಾಗ ದಶರಥ ಹೇಳ್ತಾ ಇರ್ತಾನೆ, ಸರಿ ಆಯಿತು ನೀನು ಹೋಗು ದೀಪು ಸಿದ್ದು ಜೊತೆ, ಶಾರದಾ ನೀನು ನಡಿಯಮ್ಮ ನನ್ನ ಜೊತೆ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ದೀಪ ಪುಟ್ಟ ಓಡ್ ಬಂದುಬಿಟ್ಟು, ಇಲ್ಲ ಇಲ್ಲ ಅಮ್ಮನೂ ಸಹ ನನ್ನ ಜೊತೆನೇ ಬರಬೇಕು ಹ್ಞೂ ಹ್ಞೂ ಅಂತ ಹಠ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರಾ ದಶರಥ ತಾತ ಎಲ್ಲರೂ ನಗಾಡ್ತಾ ಇದ್ದರೆ ಪಾರಿಜಾತ ಮತ್ತು ಜ್ಯೋತಿಕಾ ತುಂಬ ಕೋಪ ಮಾಡಿಕೊಂಡು ನೋಡ್ತಾ ಇರ್ತಾರೆ. ಆವಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ನಿಮ್ಮನ್ನು ನಮ್ಮ ಜೊತೆ ಕರ್ಕೊಂಡು ಹೋಗ್ತಿರೋದೇ ಹೆಚ್ಚು, ಅಂಥದ್ರಲ್ಲಿ ಆ ಕಾರ್ ಬೇಡ ಈ ಕಾರ್ ಬೇಕು ಅಂತ ಹಠ ಬೇರೆ ಮಾಡ್ತೀಯ, ಚೋಟುದ್ದ ಇದೆಯಾ ನೀನು, ಎಷ್ಟೇ ಹಠ ಮಾಡ್ತೀಯ ಅಂತ ಬೈತಾ ಇರಬೇಕಾದ್ರೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ಏ ಪಾರಿಜಾತ ಯಾಕೆ ಕಡ್ಡಿನ ಗುಡ್ಡದ ಥರ ಮಾಡ್ತೀಯ, ಗುಡ್ಡಗಿರೋ ಕಡ್ಡಿನ ಯಾಕೆ ಈ ಥರ ಮಾಡ್ತಾ ಇದೀಯಾ, ಸುಮ್ಮನೆ ನಿಂತ್ಕೊಳ್ಳೋಕ್ಕಾಗಲ್ವಾ, ಆ ಪಾಪು ಏನು ಕೇಳಬಾರ್ದು ಕೇಳಿದ್ಲು, ಏನೋ ಆಸೆ ಪಟ್ಲು ಅವ್ರ ಅಮ್ಮನ ಜೊತೆ ಹೋಗಬೇಕು ಅಂತ, ಹೋಗ್ಲಿ ಬಿಡು ಅಂತ ಹೇಳ್ತಾ ಇರ್ತಾರೆ. ಅವಾಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಸರಿ ಸಿದ್ದು ಇವನ್ನೆಲ್ಲ ಕರ್ಕೊಂಡು ನೀನು ಹೊರಡು, ನಾನು ನಿಮ್ಮ ಮಾವ ನಮ್ಮ ಕಾರಲ್ಲಿ ಬರ್ತೀವಿ ಅಂತ ಹೇಳ್ಬೇಕಾದ್ರೆ ಸರಿ ಆಯಿತು ಹೊರಡಿ ಅನ್ಬೇಕಾದ್ರೆ ಸರ್ ಒಂದು ನಿಮಿಷ ಅಂತ ಎಲ್ಲ ಚಕ್ರದ ಕಡೆ ನಿಂಬೆಹಣ್ಣ ಶಾರದಾ ಇಟ್ಕೊ ಬರ್ತಾಳೆ. ಅವಾಗ ಎಲ್ಲರೂ ನೋಡ್ತಾ ಇರ್ತಾರೆ, ದಶರಥ ಯಾಕಮ್ಮ ಈ ಥರ ಇಡ್ತಿದ್ಯಾ ಅಂದಾಗ, ಸರ್ ಏನು ಗೊತ್ತಾ, ನಾವು ಪ್ರಯಾಣ ಮಾಡಬೇಕಾದ್ರೆ ನಮ್ಮದು ಪ್ರಯಾಣ ಸುಖಕರವಾಗಿರಲಿ, ಯಾವ ದುಷ್ಟಶಕ್ತಿನೂ ಸಹ ನಮ್ಮ ಗಾಡಿ ಮೇಲೆ ಬೀಳ್ದಲೇ ಇರಲಿ, ಪ್ರಯಾಣ ಚೆನ್ನಾಗಾಗಲಿ ಅಂತ ಈ ಥರ ಇಟ್ಟಿದ್ದೀನಿ ಅಂತ ಅಂದಾಗ ಮನೆಯವರೆಲ್ಲರೂ ಖುಷಿ ಪಟ್ಕೊಂಡು ಹೇಳ್ತಾ ಇರ್ತಾರೆ, ಹೌದಾ ಒಳ್ಳೆ ಕೆಲಸ ಮಾಡಿದೆ ಅಮ್ಮ ಅಂತ ದಶರಥ ಹೇಳ್ಬೇಕಾದ್ರೆ, ಹೌದು ಸರ್ ನಿಂಬೆಹಣ್ಣು ಮೇಲೆ ಚಕ್ರನ ಹತ್ಸಿದ್ರೆ ಶುಭ ಸಂಖ್ಯೆ ಅಂತೆ, ಹಾಗಂತ ನಮ್ಮ ಅಪ್ಪ ನಮಗೆ ಹೇಳ್ಕೊಡ್ತಾಯಿದ್ರು, ನಮ್ಮ ತಂದೆಯವರು ಹೇಳಿದರು ಈ ಥರ ಪ್ರಯಾಣ ಮಾಡಬೇಕಾದ್ರೆ ಈ ಥರ ನಿಂಬೆ ಹಣ್ಣ ಕಾರು ಚಕ್ರದ ಇಟ್ಟು ಪ್ರಯಾಣ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು, ಅದಕ್ಕೆ ನಾನು ಈ ಥರ ಮಾಡಿದೆ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನಮ್ಮ ಅಪ್ಪವರು ಅಷ್ಟೇ ದಿನ ತಳ್ಳೋ ಗಾಡಿಗೆ ಈ ಥರ ಮಾಡಿನೇ ಹೋಗ್ತಾಯಿದ್ರು, ದಿನ ಅಲ್ದಿದ್ರೂ ವಿಶೇಷವಾದ ದಿನದಿಂದ ಈ ಥರ ಮಾಡಿ ಅವರು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು, ಅವಾಗ ಮನಸ್ಸಿಗೆ ಎಷ್ಟು ಸಮಾಧಾನ ಆಗ್ತಿತ್ತು ಸರ್ ಅಂತ ಅನ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ನೀನು ತುಂಬ ತಿಳ್ಕೊಂಡಿದ್ದೀಯಮ್ಮ, ನೋಡೋಕ್ಕೆ ಚಿಕ್ಕವಳಾದರೂ ಅನುಭವ ತುಂಬ ಇದೆ ಅನ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಹಿಂಗೆ ಮಾತಾಡ್ತಾ ನಿಂತ್ಕೋತೀರಾ ಅಥವಾ ಹೊರಡ್ತೀರಾ ಅಂದಾಗ ಸರಿ ಸರಿ ಆಯಿತು ನಡ್ರಿ ಅಂದ್ಬಿಟ್ಟು ಎಲ್ಲರೂ ಕಾರ್ ಹತ್ತುತ್ತಾರೆ. ಈ ಕಡೆ ಪಾರಿಜಾತ ಹತ್ತುತ್ತಾಳೆ, ಈ ಕಡೆ ದೀಪಪುಟ್ಟ ಶಾರದಾ ಕಾರ್ ಹತ್ಬೇಕಾದ್ರೆ ದೀಪಪುಟ್ಟ ಪಾರಿಜಾತ ಪಕ್ಕ ಕೂತ್ಕೊಂಡಾಗ ತಳ್ಳಿಬಿಡ್ತಾಳೆ, ನೀನು ದೂರ ಕೂತ್ಕೊ, ನನ್ನ ಸೀರೆ ಎಲ್ಲ ಹಾಳಾಗುತ್ತೆ ಅಂತ ಅಂದಾಗ ದೀಪು ಸ್ವಲ್ಪ ಬೇಜಾರು ಮಾಡ್ಕೊತಿರ್ತಾಳೆ. ಈ ಕಡೆ ಸಿದ್ದುನು ಸಹ ಡ್ರೈವಿಂಗ್ ಮಾಡೋಕ್ಕೆ ಹತ್ತಿದಾಗ ಅದೇ ಸಮಯಕ್ಕೆ ಅಲ್ಲಿ ಸಾಂಗ್ ಹಾಕಿದ ತಕ್ಷಣ ಕಣ್ಣು ಕಣ್ಣು ಸೆಳೆದಾಗ ಅಂತ ಸಾಂಗ್ ಬರ್ತಾ ಇರುತ್ತೆ. ಆ ಸಾಂಗ್ನ ನೋಡಿಕೊಂಡು ಹಾಗೆ ಸಿದ್ದು ಏನು ಮಾಡ್ತಾನೆ ಅಂದರೆ ಮಿರರ್ನ ಸಿ ಶಾರದಾ ಕಡೆ ತಿರ್ಸ್ಬಿಡ್ತಾನೆ. ಆ ಕಡೆ ರೊಟೇಟ್ ಮಾಡಿದಾಗ ಶಾರದಾ ಕಣ್ಣ ಹಾಗೆ ನೋಡ್ತಾ ಇರ್ತಾನೆ, ಸಿದ್ದು ಕಣ್ಣನ್ನು ಹಾಗೆ ಶಾರದಾ ನೋಡ್ತಾ ಇರಬೇಕಾದ್ರೆ ಅವರಿಬ್ಬರನ್ನ ನೋಡಿ ಈ ಕಡೆ ಜ್ಯೋತಿಕಾ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಈ ಕಡೆ ಮತ್ತೆ ಸಿದ್ದು ಶಾರದಾನ ನೋಡಿಬಿಟ್ಟು ಡ್ರೈವಿಂಗ್ನ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ದೀಪು ಪುಟ್ಟ ರೈ ರೈ ಅಂತ ಹೇಳ್ತಾಳೆ. ಎಲ್ಲರೂ ಸಹ ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಮೂವ್ ಮಾಡ್ತಾ ಇರ್ತಾರೆ. ಆದರೆ ಈ ಕಡೆ ವಿಮಲ ಮತ್ತು ಮುರಳಿ ಕೂತಿರ್ಬೇಕಾದ್ರೆ ಮುರಳಿ ಪೇಪರ್ ಓದ್ತಾ ಇರ್ತಾನೆ. ಈ ಕಡೆ ವಿಮಲ ತುಂಬ ಬೇಜಾರು ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಹೋಗ್ಬೇಕಾದ್ರೆ ಸಿದ್ದು ಎಡವಿದ್ದನ್ನು ನೆನಪಿಸ್ಕೊಂಡು, ದೇವರೇ ನಿನ್ನ ಸನ್ನಿಧಿ ಹತ್ರ ಬರ್ತಾ ಇದ್ದಾರೆ ನಮ್ಮ ಮನೆಯವರೆಲ್ಲರೂ, ಯಾಕೋ ಮನಸ್ಸಿಗೆ ತುಂಬ ಕಸಿಬಿಸಿ ಆಗ್ತಾ ಇದೆ, ಎಲ್ಲನೂ ನೀನೇ ಕಾಪಾಡಬೇಕು, ಎಲ್ಲರಿಗೂ ನೀನೇ ರಕ್ಷಣೆ ಆಗಬೇಕು ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ. ಆವಾಗ ಮುರಳಿ ಹಾಗೆ ಮಿಸ್ ಆಗಿ ನೋಡಿಬಿಟ್ಟು, ಏನಾಯಿತು ವಿಮಲ, ಯಾಕೆ ಮುಖನ ಸಪ್ಪೆ ಮಾಡ್ಕೊಂಡಿದ್ದೀಯಾ ಅಂತ ಅಂದಾಗ, ಯಾಕೋ ಗೊತ್ತಿಲ್ಲ ರೀ, ನಮ್ಮ ಮಗನಿಗೆ ಏನೋ ತೊಂದರೆ ಆಗುತ್ತೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ, ಹೋಗ್ಬೇಕಾದ್ರೆ ಅಪಶ್ರುತಿ ಹೇಳ್ಬಾರ್ದು ಅಂತ ಸುಮ್ಮನೆ ಅದೇ ಹೋಗ್ಬೇಕಾದ್ರೆ ಬೇರೆ ಈ ಥರ ಎಡು ಬಿಟ್ಟ, ಏನಾದರೂ ತೊಂದರೆ ಆಗುತ್ತೆ ಅಂತ ಆಗ್ಲಿಂದ ಇಲ್ಲೇ ಕೂತ್ಕೊಂಡು ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರಬೇಕಾದ್ರೆ ಮುರಳಿಗೂ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಮುರಳಿ ಎದ್ದು ನಿಂತ್ಕೊಬಿಟ್ಟು ಅವಳ ಮುಖನ ಮುಟ್ಬಿಟ್ಟು, ನೋಡು ಏನೋ ವೀಕ್ನೆಸ್ಸಿಗೆ ಆ ಥರ ಆಗಿರ್ಬೋದು, ನೀನು ಏನೇನೋ ಕೆಟ್ಟ ಆಲೋಚನೆನ ಮಾಡಬೇಡ ಅಂದಾಗ, ಇಲ್ಲ ರೀ ನಾನು ಕೆಟ್ಟ ಆಲೋಚನೆ ಏನೂ ಮಾಡ್ತಿಲ್ಲ, ಆದರೆ ನನ್ನ ಮನಸ್ಸಲ್ಲಿ ಹೇಳ್ಕೊಳಕ್ಕಾಗದಷ್ಟು ಗೊಂದಲ ಯಾಕೋ ಒಂಥರ ಆಗ್ತಾಯಿದೆ, ತುಂಬ ಕಸಿಬಿಸಿ ಆಗ್ತಿದೆ ಮನಸ್ಸೆಲ್ಲ ಅಂತ ಹೇಳ್ತಾ ಇರ್ತಾಳೆ. ರೀ ಅದೇನೋ ಹೇಳ್ತಾರಲ್ಲ, ಕೊರಳು ಅಲಿದ ಹರಿದರೆ ಇದ್ರೂ ಸಹ ಕರುಳು ಹರಿಯುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ನನಗೂ ಸಹ ತುಂಬ ಸಂಕಟ ಆಗ್ತಿದೆ ಅಂತ ಹೇಳ್ಬೇಕಾದ್ರೆ ಅಲ್ಲಿ ಶಿವನಾರಾಯಣವರು ಸಹ ಬಂದೇ ಬಿಡ್ತಾರೆ. ವಿಮಲ ಯಾಕಿಷ್ಟು ಟೆನ್ಷನ್ ಮಾಡ್ಕೋತಿದ್ಯಾ, ಅವ್ರು ಹೋಗಿರೋದು ದೇವಸ್ಥಾನಕ್ಕಲ್ವಾ, ಸಂಜೆ ಅಷ್ಟೊತ್ತಿಗೆ ಬರ್ತಾರೆ ಅನ್ಬೇಕಾದ್ರೆ, ಹೌದಪ್ಪ ನಾನು ಯಾವಾಗಲೂ ನೋಡಿದ್ದೀನಿ ಸಿದ್ದು ಹೊರ್ಗಡೆ ಹೋಗ್ಬೇಕಾದ್ರೆ ನನಗೆ ಯಾವತ್ತೂ ಈ ಥರ ಅನಿಸಿಲ್ಲ, ಆದರೆ ಇವತ್ತು ಮನಸ್ಸಿಗೆ ತುಂಬ ಕಸಿಬಿಸಿ ಅನ್ನಿಸ್ತಿದೆ, ಇನ್ನೊಂದಿನ ಪೂಜೆ ಇಟ್ಕೊಳ್ಳಿ ಅಂತ ಹೇಳೋಣ ಅಂತಿದ್ದೆ, ಆದರೆ ಮನೆಯವರೆಲ್ಲ ಖುಷಿಯಾಗಿ ಹೊರಟಿದ್ರು, ಹಾಗೆ ಜ್ಯೋತಿಕನೂ ಸಹ ಬೇಜಾರು ಮಾಡ್ಕೋತಾಳೆ ಅಂತ ನಾನು ಹಾಗೆ ಸುಮ್ಮನಾದೆ, ಆದರೂ ಸಹ ಏನೋ ಆಗ್ತಿದೆ ಮನಸ್ಸಿಗೆ, ಏನಾದರೂ ತೊಂದರೆ ಆಗುತ್ತಾ ಅಂತ ನನಗೆ ತುಂಬ ಭಯ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ.
ಅದರಲ್ಲೂ ಅಪ್ಪ ಸಿದ್ದು ಹೋಗೋಕ್ಕೆ ಒಪ್ಕೊಂಡಿದ್ದೇ ಹೆಚ್ಚು, ಅದಕ್ಕೋಸ್ಕರ ನನಗೆ ತುಂಬ ಭಯ ಆಗ್ತಿದೆ ಅಂದಾಗ, ನೀನು ತುಂಬ ಭಾವುಕಳಾಗ್ತೀಯ, ಅದರಲ್ಲೂ ಚಿಕ್ಕ ವಯಸ್ಸಿಂದಲೂ ಸಹ ನೀನು ತುಂಬ ಭಾವುಕಳಾಗ್ತೀಯ, ಅಮ್ಮ ಸತ್ತೋದ್ಮೇಲಂತೂ ನೀನು ಸಿಕ್ಕಾಪಟ್ಟೆ ಭಾವುಕಳಾಗಿದ್ದೀಯ, ಹಾಗೆ ಸೂಕ್ಷ್ಮವಾಗಿ ಎಲ್ಲನೂ ಸಹ ನೀನು ಅಬ್ಸರ್ವ್ ಮಾಡ್ತೀಯ, ನಾನು ನೋಡಿದ್ದೀನಿ ನಿನ್ನನ್ನು ಅಂತ ಹೇಳ್ತಾ, ನಾನು ನೋಡಿದ್ದೀನಿ ನಮ್ಮ ಈಗ ಅಮ್ಮ ಸತ್ತೋದ್ಮೇಲೆ ಯಾರಿಗೂ ಸಹ ಮಕ್ಕಳಿಗೆ ತಾಯಿನ ತಂದ್ಕೊಡೋಕ್ಕಾಗಲ್ಲ, ಯಾರ ಮಕ್ಕಳಿಗಾದರೂ ಸರಿ ತಾಯಿನ ತಂದ್ಕೊಡೋಕ್ಕಾಗಲ್ಲ, ಅಥವಾ ತಾಯಿ ಸ್ಥಾನನ ಯಾರೂ ಸಹ ತುಂಬೋಕ್ಕಾಗಲ್ಲ, ಅದು ನಿನಗೂ ಗೊತ್ತು. ಅದಕ್ಕೆ ನೀನು ಜಾಸ್ತಿ ಭಾವುಕಳಾಗಿದೆಯಾ. ನಾನು ಮತ್ತು ದಶರಥ ನಿನ್ನನ್ನು ತುಂಬ ಸೂಕ್ಷ್ಮವಾಗಿ ಸಾಕ್ಬಿಟ್ಟಿದ್ವಿ, ಅದಕ್ಕೋಸ್ಕರ ನಿನಗೆ ಯಾವಾಗಲೂ ಏನಾದರೂ ತೊಂದರೆ ಆಗ್ಬೋದು ಅಂತ ಮುಂದಾಲೋಚನೆಯಿಂದ ನೀನು ಯೋಚನೆ ಮಾಡ್ತಾ ಇರ್ತೀಯ ಅಂತ ಹೇಳ್ತಾ ಇರಬೇಕಾದ್ರೆ ವಿಮಲ ಹಾಗೇನಿಲ್ಲ ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ನೋಡಿದರೆ ಗೊತ್ತಾಗಲ್ವಾ, ನೋಡು ಸಿದ್ದು ನಿನ್ನ ಥರ ಅಲ್ಲ, ತುಂಬ ಧೈರ್ಯವಂತ ಹಾಗೆ ಬುದ್ಧಿವಂತ, ಏನೂ ಆಗಲ್ಲ, ನೀನು ಯೋಚನೆ ಮಾಡಬೇಡ ಅಂತ ಹೇಳ್ತಾ ಇರ್ತಾನೆ. ನೋಡು ಆ ದೇವರ ಆಶೀರ್ವಾದ ಇರಬೇಕಾದ್ರೆ ನೀನು ಯಾಕೆ ಚಿಂತೆ ಮಾಡ್ತೀಯಾ, ಆ ದೇವ್ರು ಇರೋದಕ್ಕೆ ತಾನೇ ಅವ್ರನ್ನ ಪೂಜೆಗೆ ಅಲ್ಲಿ ಕರೆಸ್ಕೊಂಡಿದ್ದು, ಅದನ್ನೆಲ್ಲ ದೇವ್ರು ನೋಡ್ಕೋತಾನೆ, ನೀನು ಚಿಂತೆ ಮಾಡಬೇಡ ಅನ್ಬೇಕಾದ್ರೆ ಮುರಳಿ ಸರಿ ಹೋಯ್ತು ಅಪ್ಪ ಮಗಳು ವಿಚಾರದಲ್ಲಿ ನನ್ನನ್ನು ನೀವು ಮರ್ತೇ ಬಿಟ್ರಿ ಅಂತ ಅಂದಾಗ ಮೂರು ಜನ ನಗಾಡ್ತಾ ಇರ್ತಾರೆ. ಆವಾಗ ತಾತ ಹೇಳ್ತಾ ಇರ್ತಾರೆ, ನಿನ್ನಂಥ ಗಂಡ ಸಿಕ್ಕಿರೋದಕ್ಕೋಸ್ಕರ ಇವಳು ಇಷ್ಟು ಖುಷಿಯಾಗಿರೋದು ಅಂತ ಹೇಳ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಹೌದು ಅಪ್ಪ ಪಕ್ಕದಲ್ಲಿದ್ದರೆ ಯಾರೂ ಕಾಣಿಸಲ್ಲ ಅಂತ ಹೇಳುವಷ್ಟು ದಡ್ಡಿ ನಾನಲ್ಲ, ಹಾಗೆ ಗಂಡ ಮಕ್ಕಳು ಕಾಣಿಸ್ಲಿಲ್ಲ ಅಂತ ಅಂದರೆ ಭಯ ಪಡ್ದಲೇ ಇರುವಷ್ಟು ಕುರುಡಿನೂ ನಾನಲ್ಲ ಅಂತ ಹೇಳ್ಬೇಕಾದ್ರೆ ಮತ್ತೆ ಅವರಿಬ್ಬರು ನಗಾಡ್ತಾ ಇರ್ತಾರೆ. ನೋಡ್ದ ಯಾವುದೇ ಕಾರಣಕ್ಕೂ ಸಹ ಗಂಡನ ಮಾತ್ರ ಬಿಟ್ಕೊಡಲ್ಲ, ಸರಿ ನೀವಿಬ್ಬರು ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ ಆಯಿತಾ, ಇದ್ರ ಬಗ್ಗೆ ಚಿಂತೆ ಬಿಟ್ಬಿಡಿ ಅಂತ ತಾತ ಹೇಳ್ಬಿಡ್ತಾರೆ. ಇನ್ನೊಂದು ಕಡೆ ಇವರೆಲ್ಲರೂ ಸಹ ದೇವಸ್ಥಾನ ಹತ್ರಕ್ಕೆ ಬಂದೇ ಬಿಡ್ತಾರೆ. ಇಲ್ಲಿ ಸೋಲಿವಾರ ಹತ್ರ ಇರೋ ಕಣಜೆ ಹತ್ರ ಇರೋ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಎಲ್ಲರೂ ಕಾರಲ್ಲಿ ಬಂದೇ ಬಿಡ್ತಾರೆ. ಈ ಕಡೆ ಕಾರೆಲ್ಲ ಇಳಿದ್ಮೇಲೆ ಸುಮಿತ್ರಾ ಕೇಳ್ತಾ ಇರ್ತಾಳೆ, ರೀ ಏನಾಯಿತು, ಯಾಕೆ ಸ್ವಲ್ಪ ಡಲ್ ಆಗಿದ್ದೀರಾ ಅಂತ ಕೇಳಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಅಯ್ಯೋ ಏನೂ ಇಲ್ಲ, ಸ್ವಲ್ಪ ಯಾಕೋ ಹೊಟ್ಟೆ ನೋವು ಥರ ಇತ್ತು, ಲಿವರ್ ಪ್ರಾಬ್ಲಮ್ ಇದೆಯಲ್ಲ ನಿನಗೆ ಗೊತ್ತಲ್ವಾ, ಅದಕ್ಕೆ ಸ್ವಲ್ಪ ಈ ಥರ ಆಗಿದೆ ಅಂತ ಅನ್ಬೇಕಾದ್ರೆ, ಸರ್ ನೀವು ಹೇಳ್ತಾ ಇರೋದು ನಿಜನಾ ಅಂತ ಶಾರದಾ ಕೇಳಬೇಕಾದ್ರೆ, ಹ್ಞೂ ನಮ್ಮ ಹ್ಞೂ ನಮ್ಮ ಏನೂ ಮಾಡೋಕ್ಕಾಗಲ್ಲ, ಮನುಷ್ಯ ಜೀವನ ಅಂತ ಅಂದಮೇಲೆ ನಾವು ಬರೀ ಜಾಸ್ತಿ ನಗಾಡ್ತಲೇ ಇರ್ತೀವಿ. ಡಾಕ್ಟ್ರನ್ನೇ ಹೇಳ್ತಾರೆ ನೀವು ಲಾಂಗ್ ಡ್ರೈವ್ ಮಾಡಬೇಡಿ ಅಂತ, ಆದರೆ ಮನೆ ದೇವರಿಗೆ ಬರ್ದಲೇ ಇರೋಕ್ಕಾಗುತ್ತಾ ಅಂದಾಗ ಜ್ಯೋತಿ ಹೇಳ್ತಾ ಇರ್ತಾಳೆ, ಡ್ಯಾಡ್ ಓಕೆ not uneasy ಅಲ್ವಾ ಅಂತ ಅನ್ಬೇಕಾದ್ರೆ ಪರವಾಗಿಲ್ಲ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ನಾನೊಂದು ಎರಡು ಸಲ ಕೆಮ್ಮಿದ್ರೆ ಸಾಕು, ಅಕ್ಷಿ ಅಂದರೆ ಸಾಕು, ಹಾಂ ನಿಮ್ಮಮ್ಮ ಹೆದ್ರ್ಕೊಬಿಡ್ತಾಳೆ, ಯಾವಾಗಲೂ ನನ್ನ ಮುಖನೇ ನೋಡ್ತಾ ಇರ್ತಾಳಲ್ಲ, ಅದಕ್ಕೆ ಅವಳಿಗೆ ಈ ಥರ ಗಾಬರಿ ಅಂತ ಅನ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಆವಾಗ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ ಸುಮಿತ್ರಾ, ಏನ್ರಿ ಯಾವಾಗಲೂ ನಾನು ನಿಮ್ಮ ಮುಖನೇ ನೋಡ್ತಾ ಇರ್ತೇನೆ, ನನಗೇನು ಬೇರೆ ಕೆಲಸ ಇಲ್ವಾ ಅಂದಾಗ, ನಿಂದೇನು ತಪ್ಪಿಲ್ಲ ಬಿಡು, ನಾನು ಈ ವಯಸ್ಸಲ್ಲೂ ನಾನು ತುಂಬ ಹ್ಯಾಂಡ್ಸಮ್ ಆಗಿದ್ದೀನಲ್ಲ, ಅದಕ್ಕೆ ನೀನು ನನ್ನನ್ನು ನೋಡ್ತೀಯಾ ಅಂತ ಹೇಳಿದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ದೀಪು ಪುಟ್ಟ ಮಾತ್ರ ಡಲ್ಲಾಗಿದ್ದಾಗ ಸಿದ್ದು ಏನಾಯಿತು ದೀಪು ಪುಟ್ಟ ಅಂದಾಗ, ತಾತಗೆ ಬೆಳಗ್ಗೆ ನಾನು ಮಾತ್ರೆ ಕೊಟ್ಟೆ, ಆದರೆ ಅವರಿಗೆ ಏನು ಸಮಸ್ಯೆ ಇದೆ ಗೊತ್ತಾಗ್ತಿಲ್ಲ ಅಂದಾಗ, ನೀನೇನು ಬೇಜಾರು ಮಾಡ್ಕೋಬೇಡ, ಅದು ಚಿಕ್ಕ ಸಮಸ್ಯೆ, ಅದು ಹುಷಾರಾಗುತ್ತೆ ಅಂತ ಅನ್ಬೇಕಾದ್ರೆ ಎಲ್ಲ ಇದ್ದಿದ್ದೆ ನಡ್ರಿ ಪೂಜೆಗೆ ಲೇಟ್ ಆಗುತ್ತೆ ಹೋಗೋಣ ಅಂತ ದಶರಥ ದೇವಸ್ಥಾನದೊಳಗೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇಲ್ಲಿ ದೇವಸ್ಥಾನದೊಳಗಡೆ ಬಂದಾಗ ಅರ್ಚಕರನ್ನ ಮಾತಾಡಿಸ್ತಾ ಇರ್ತಾರೆ. ಅರ್ಚಕರು ನೋಡಿ ಖುಷಿ ಪಟ್ಬಿಟ್ಟು, ಎಷ್ಟು ದಿನ ಆಯಿತು ನಿಮ್ಮನ್ನು ನೋಡಿ, ಚೆನ್ನಾಗಿದ್ದೀರಾ ರಾಯರೇ ಅಂದಾಗ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದಾಗ, ದೇವರ ಆಶೀರ್ವಾದದಿಂದ ನಾವೆಲ್ಲ ಚೆನ್ನಾಗಿದ್ವಿ ಅಂತ ಹೇಳ್ಬೇಕಾದ್ರೆ ಕುಲದೇವರಿಗೆ ನಾವು ವಿಶೇಷ ಪೂಜೆನ ಮಾಡಿಸ್ಬೇಕು ಅಂತ ಕುಟುಂಬ ಸಮೇತರಾಗಿ ಬಂದಿದ್ದೀವಿ. ನನ್ನ ಮಗಳಿಗೂ ಹಾಗೆ ನನ್ನ ತಂಗಿ ಮದುವೆ ಮಗನಿಗೂ ಮದುವೆ ಮಾಡಿಸ್ಬೇಕು ಅಂತ ಬಂದಿದ್ದೀವಿ. ಅದಕ್ಕೋಸ್ಕರ ವಿಶೇಷ ಪೂಜೆ ಮಾಡಿಸ್ಬೇಕು, ಯಾವುದೇ ಸಹ ತೊಂದರೆ ಆಗಬಾರ್ದು, ಅವರಿಬ್ಬರು ಮದುವೆಗೆ ಅಡ್ಡಿ ಆಗಬಾರ್ದು, ಅದಕ್ಕೋಸ್ಕರ ಕುಲದೇವತೆಗೆ ವಿಶೇಷ ಪೂಜೆ ಮಾಡಿಸ್ಕೊಡ್ಬೇಕು ಅಂತ ಅನ್ಬೇಕಾದ್ರೆ ನಾವಿರೋದೇ ದೇವರುಗಳ ಮಧ್ಯೆ ಹಾಗೆ ಭಕ್ತರ ಮಧ್ಯೆ ಕೊಂಡಿ ಬೆಸೆಗೆ ಅಲ್ವಾ, ಖಂಡಿತ ಮಾಡಿಕೊಡ್ತೀನಿ ಅಂತ ಇಲ್ಲಿ ಅರ್ಚಕರು ಹೇಳ್ತಾ ಇರ್ತಾರೆ. ಆಗಲೇ ಶಿವನಾರಾಯಣ ಅವರು ನಮಗೆ ಫೋನ್ ಮಾಡಿ ಈ ಥರ ಪೂಜೆನ ಮಾಡಿಕೊಡ್ಬೇಕು ಅಂತ ಹೇಳಿದರು. ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಪೂಜೆಗೆ ಬೇಕಾಗಿರೋ ಸಾಮಗ್ರಿಗಳೆಲ್ಲನೂ ತಂದಿದ್ದೀರಾ ಅಂದಾಗ ಹೌದು ಅರ್ಚಕರೇ ನಾವೆಲ್ಲ ತಂದಿದ್ದೀವಿ ಅಂತ ಅಂದ್ಬಿಟ್ಟು ಪುಟ್ಟ ಸಿದ್ದು ಕಾರಲ್ಲಿ ಪೂಜೆ ಸಾಮಗ್ರಿಗಳಿದ್ದಾವೆ, ನೀನು ಹೋಗಿ ತಗೋಬಾರಪ್ಪ ಅಂತ ಅನ್ಬೇಕಾದ್ರೆ ಶಾರದಾ ಈ ಕಡೆ ಸಿದ್ದು ಹತ್ರ ಕೀ ಇಸ್ಕೊಂಡು ತರಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ಸಾಮಾನು ತರಕ್ಕೆ ಅಂತ ಹೋಗಿರ್ತಾಳೆ. ಏನು ಮಾಡಿದ್ರು ಕಾರ್ ಡಿಕ್ಕಿ ಓಪನ್ ಆಗ್ತಿರ್ಲಿಲ್ಲ. ಅಲ್ಲ ಅವತ್ತು ಈಸಿಯಾಗಿ ಓಪನ್ ಆಯಿತು, ಇವತ್ತು ಯಾಕೆ ಓಪನ್ ಆಗ್ತಿಲ್ಲ ಅಂತ ಡಿಕ್ಕಿ ಹಿಡ್ಕೊಂಡು ಎಳಿತಾ ಇರಬೇಕಾದ್ರೆ ಅದನ್ನು ನೋಡಿ ಸಿದ್ದು ಇವ್ರಿಗೆ ಬರ್ತಾ ಇಲ್ಲ ಅಂತ ಗೊತ್ತಾಗ್ಬಿಟ್ಟು ಹತ್ರ ಹೋಗ್ತಾ ಇರ್ತಾನೆ. ಸಿದ್ದು ಹೋಗಿದ್ದನ್ನು ನೋಡಿ ಪಾರಿಜಾತ ಮತ್ತು ಈ ಕಡೆ ಜೊತೆಗೆ ಇಬ್ಬರು ಸಹ ಫಾಲೋ ಮಾಡ್ಕೊಂಡು ಹೋಗ್ಬೇಕಾದ್ರೆ ಏನಾಯಿತು ಶಾರದವ್ರೆ ಅಂದಾಗ ಅವತ್ತು ಎಷ್ಟು ಈಸಿಯಾಗಿ ಬಂತು, ಯಾಕೋ ಡಿಕ್ಕಿ ಓಪನ್ ಆಗ್ತಿಲ್ಲ ಅಂದಾಗ ಕೊಡ್ರಿಲಿ ಇದು ರಿಮೋಟ್ ವರ್ಕ್ ಆಗ್ತಿಲ್ಲ, ಈ ಥರ ಕೀ ಹಾಕ್ಬಿಟ್ಟು ತೆಗಿಬೇಕು ಇಷ್ಟೇ ಅಂತ ಈಸಿಯಾಗಿ ಓಪನ್ ಮಾಡಿಕೊಟ್ಟಾಗ ತನ್ನ ಪಾಡಿಗೆ ತಾನು ಪೂಜೆ ಸಾಮಾನ ಇಟ್ಕೋತಾ ಇರ್ತಾಳೆ. ಆದರೆ ಜ್ಯೋತಿಕಾ ಮಾತ್ರ ತುಂಬ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಅವಳಿಗೇನಾದರೂ ತೊಂದರೆ ಆಯಿತು ಅಂತಂದರೆ ಇವನಿಗೆ ಹೆಂಗೆ ಗೊತ್ತಾಗುತ್ತೆ, ಪಟ್ನಂತ ಹೋಗಿ ಹೆಲ್ಪ್ ಮಾಡ್ತಾನೆ, ಅಷ್ಟೊಂಥರ ಇಷ್ಟಪಡ್ತಾನೆ ಇವಳನ್ನ ಅಂತ ಬೈಕತ್ತಾ ಇರ್ತಾಳೆ. ಆವಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಇರುಗೋಲ್ಡಿ ನಾನು ಮಾಡ್ತೀನಿ ಅಂತ ಕೋಪ ಮಾಡ್ಕೊಬಿಟ್ಟು ಬಂದು ಶಾರದಾ ಕೈ ಹಿಡ್ಕೊಂಡು ಹೇಳ್ದು, ಏನೇ ನಿನಗೊಂದು ಡಿಕ್ಕಿ ತೆಗಿಯೋಕ್ಕೆ ಬರಲ್ವಾ, ನಾಟಕ ಮಾಡ್ತೀಯಾ, ಇದ್ದಂತೆ ನೀನು ಚೆನ್ನಾಗೇ ತೆಗಿತೀಯಾ, ನನಗೆ ಗೊತ್ತಿಲ್ವಾ, ಬೆರಳು ತೋರಿಸಿದ್ರೆ ಅಸ್ತಾನೆ ನುಂಗೋ ಜಾಯಮಾನ ನಿಂದು, ಏನು ನಾಟಕ ಮಾಡ್ತಾ ಇದೀಯಾ ಅಂತ ಕೋಪ ಮಾಡಿಕೊಂಡು ಬೈತಾ ಇರಬೇಕಾದ್ರೆ ಸಿದ್ದು ಹಾಗೆ ಅವಳ ಮುಖನ ನೋಡ್ತಾ ಇರ್ತಾನೆ. ಆವಾಗ ಶಾರದಾ ಹೇಳ್ತಾ ಇರ್ತಾಳೆ, ನಿಜವಾಗ್ಲೂ ನನಗೆ ಈ ಡಿಕ್ಕಿ ಓಪನ್ ಮಾಡೋದು ನನಗೆ ಗೊತ್ತಿರಲಿಲ್ಲ, ಈ ಬಾಗಿಲು ಹೇಗೆ ತೆಗಿಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ ಅನ್ಬೇಕಾದ್ರೆ ಏನು ನಾಟಕ ಮಾಡ್ತಿದ್ದೀಯಾ ನೀನು, ಬಣ್ಣ ಬಣ್ಣದ ಮಾತಾಡೋಕ್ಕೆ ನಂಬಕ್ಕೆ, ನೀನು ಮಾತಾಡಿದ ತಕ್ಷಣ ನಂಬಕ್ಕೆ ನಾನು ಸಿದ್ಧನೂ ಅಲ್ಲ, ಹಾಗೆ ದಶರಥ ಸುಮಿತ್ರನೂ ಅಲ್ಲ, ನಾನು ಪಾರಿಜಾತ, ನೀನು ಹೇಳಿದ್ದನ್ನೆಲ್ಲ ನಾನು ನಂಬಲ್ಲ ಅಂದಾಗ ಏನು ಹೇಳ್ತಾ ಇದ್ದೀರಮ್ಮ, ನನಗೇನಾದರೂ ಬಂದಿದ್ದರೆ ಇಷ್ಟೊತ್ತಿಗೆ ಪೂಜೆ ಸಾಮಗ್ರಿಗಳನ್ನು ನಾನು ತಂದುಬಿಡ್ತಿದ್ದೆ ಅಂದಾಗ ಸಾಕು ಮುಚ್ಚೆ ಬಾಯ ಅಂತ ಬೈತಾ ಇರ್ತಾಳೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಒಂದು ಸಣ್ಣ ಅವಕಾಶ ಸಿಕ್ಕಿದ್ರೂ ಸಿದ್ದು ಬರಬೇಕು ಅಂತ ಬಯಸ್ತೀಯ ಅನ್ಬೇಕಾದ್ರೆ ಅಜ್ಜಿ ಬಾಯಿ ಮುಚ್ಚಿ ಆಯಿತಾ, ಏನೇನೋ ಮಾತಾಡಬೇಡಿ, ಹಾಗಿದ್ರೆ ಒಂದು ಕೆಲಸ ಮಾಡಿ, ಏನು ಶಾರದವರಿಗೆ ಕಾರ್ ಡಿಕ್ಕಿ ಓಪನ್ ಮಾಡೋಕ್ಕೆ ಬಂದರೂ ಬರ್ದಲೇ ನಾಟಕ ಮಾಡ್ತಾ ಇದ್ದೀರಲ್ವಾ, ಬನ್ನಿ ಶಾರದವ್ರೆ ಒಂದು ನಿಮಿಷ ಈ ಕಡೆ ಬನ್ನಿ ಅಂತ ಅಂದ್ಬಿಟ್ಟು ಈಗ ಡಿಕ್ಕಿ ಹಾಕ್ತೀನಿ, ಇದನ್ನು ನೀವು ಓಪನ್ ಮಾಡಿ ಅಂತ ಅಂದಾಗ ಕೀ ಇಸ್ಕೊಂಡು ಓಪನ್ ಮಾಡೋಕ್ಕೆ ಹೋಗ್ತಾಳೆ. ಎಷ್ಟು ಟ್ರೈ ಮಾಡಿದರೂ ಸಹ ಬರಲ್ಲ. ಆವಾಗ ನೋಡು ಬರ್ತಲೇ ಇಲ್ಲ ಅಂದಾಗ ಮತ್ತು ನೀವೇನಕ್ಕೆ ನಾಟಕ ಮಾಡ್ತಾ ಇದ್ದೀರಾ, ಓಪನ್ ಮಾಡೋಕ್ಕೆ ಬಂದರೂ ಬರ್ದಲೇ ರೀತಿ ಯಾಕೆ ನೀವು ಇದ್ದೀರಾ ಅನ್ಬೇಕಾದ್ರೆ ಏನು ನನ್ನನ್ನೇ ಆಟ ಆಡಿಸ್ತಿದ್ದೀಯಾ ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಸರಿ ಸರಿ ಆಯಿತು, ಲೇಟಾಗುತ್ತೆ, ಪೂಜೆ ಸಾಮಗ್ರಿಗಳನ್ನು ತೊಗೊಂಡು ಬನ್ನಿ ಅಂತ ಕೋಪ ಮಾಡಿಕೊಂಡು ಕೀ ಕೊಟ್ಟು ಈ ಕಡೆ ಪಾರಿಜಾತ ಹೋಗ್ತಾ ಇರ್ತಾಳೆ. ಆವಾಗ ಸರಿ ಅಂದ್ಬಿಟ್ಟು ಡಿಕ್ಕಿ ಓಪನ್ ಮಾಡಿ ಎಲ್ಲನೂ ಸಹ ಪೂಜೆ ಸಾಮಗ್ರಿಗಳನ್ನು ಶಾರದಾ ತೊಗೊಂಡು ಎರಡು ತಟ್ಟೆನ ಇಟ್ಕೊಂಡು ಸಿದ್ದು ಕಡೆ ಸ್ಮೈಲ್ ಮಾಡಿಕೊಂಡು ದೇವಸ್ಥಾನದೊಳಗಡೆ ಹೋಗ್ತಾ ಇರ್ತಾಳೆ. ಆಗ ಇದನ್ನು ನೋಡಿಬಿಟ್ಟು ಪಾರಿಜಾತ ನಾವು ಏನೇ ಮಾಡೋಕ್ಕೋದ್ರೂ ಸಹ ನಮಗೆ ರಿವರ್ಸ್ ಹೊಡಿತೈತೆ ಗೋಲ್ಡಿ ಅಂತ ಕೋಪ ಮಾಡಿಕೊಂಡು ಅವರಿಬ್ಬರನ್ನ ನೋಡ್ತಾ ಹಾಗೆ ನಿಂತ್ಕೊಬಿಡ್ತಾರೆ. ಇಲ್ಲಿ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.